ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಆಸ್ಪತ್ರೆಗೆ ದಾಖಲಾದ Shobha Shetty Big Boss ಫ್ಯಾನ್ಸ್ಗೆ ನೀಡಿದ ಸಂದೇಶ. ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದ್ದ shobha shetty ಅವರು ಬಿಗ್ ಬಾಸ್ ಕ್ವಿಟ್ ಮಾಡಿದ್ದು ಗೊತ್ತೇ ಇದೆ. ಬಿಗ್ ಬಾಸ್ ಮನೆಯಿಂದ ಐಶ್ವರ್ಯ ಸಿಂಧೋಗಿ ಔಟ್ ಆಗ್ತಾರೆ ಅಂತ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳಾಗಿದ್ವು. ಹೇಳಿಕೊಳ್ಳುವಂತ ಆಟಗಳನ್ನ ಏನು ಆಡಿಲ್ಲ ಅನ್ನುವ ಫೀಲ್ ಕೂಡ ಇದೆ. ಮನೋರಂಜನೆ ವಿಚಾರ ಅಂತ ಬಂದ್ರೆ ಅಷ್ಟೇನಿಲ್ಲ ಬಿಡಿ, ಹೆಚ್ಚಾಗಿ ಡಾನ್ಸ್ ಮಾಡಿನೂ ಇಲ್ಲ, ನಗಿಸೋ ಸಾಹಸಗಳನ್ನು ಕೂಡ ಮಾಡಿಲ್ಲ ಎಂಬಂತಹ ಮಾತುಗಳು ಕೇಳಿ ಬಂದಿದ್ವು. ಬಳಿಕ ಮನೆಯಿಂದ shobha shetty ಅವರು ಔಟ್ ಆದ್ರು. ಮೊದಲು ಶೋಭಾ ಅವರು ಸೇಫ್ ಆದಾಗ ತಾನು ಮುಂದೆ ಆಡುವುದಾಗಿ ಭರವಸೆ ಕೊಟ್ಟಿದ್ರು ಶೋಭಾ. ಆದ್ರೆ ಕೊನೆಯ ಹಂತದಲ್ಲಿ ನನ್ನನ್ನ ಹೊರಗೆ ಕಳುಹಿಸಿ ಅಂತ ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಅನಾರೋಗ್ಯದ ಹಿನ್ನೆಲೆ ಅವರ ಆಟಕ್ಕೆ ಪೊಲೀಸ್ ಸ್ಟಾಪ್ ಇಟ್ಟಿದ್ದಾರೆ. ದೊಡ್ಡ ಮನೆಯಿಂದ ಎಲಿಮಿನೇಟ್ ಆಗ್ತಿದ್ದಂತೆ ನಟಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ದಾರೆ. ಆಸ್ಪತ್ರೆಯ ಬೆಡ್ ಮೇಲಿಂದಲೇ ಫ್ಯಾನ್ಸ್ಗೆ ನಟಿ ಸಂದೇಶವನ್ನ ರವಾನಿಸಿದ್ದಾರೆ. ನಾನು ಶೀಘ್ರದಲ್ಲೇ ಹಿಂದಿರುಗ್ತೇನೆ, ನಿಮ್ಮ ಪ್ರೀತಿಗಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳು ಅಂತ shobha shetty ಫ್ಯಾನ್ಸ್ಗೆ ಸಂದೇಶವನ್ನ ನೀಡಿದ್ದಾರೆ. ಆಸ್ಪತ್ರೆಯ ಬೆಡ್ನಿಂದಲೇ ಅಭಿಮಾನಿಗಳ ಪ್ರೀತಿಗೆ ನಟಿ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.